ತುಪ್ಪ ಮೊಸರು ಎಲ್ಲವೂ ತಿಂದು ಬಿಟ್ಟಿದ್ರಿ. ಏನು ತಿನ್ನಬೇಕು ಎಲ್ಲ ತಿಂದು ನೀಗಿ ಇವತ್ತು ಕೋಲಾರ ಡೈರಿನೂ ವಿಭಾಗ ಆಗಿದೆ, ಚಿಕ್ಕಬಳ್ಳಾಪುರಕ್ಕೆ ಹೊರಟೋಗಿದೆ. ಆದರೆ ಇವತ್ತು ಕೋಲಾರದಲ್ಲಿರೋ ಮಿಷಿನ್ಗಳು ಕೂಡ ಇವತ್ತು ಎಲ್ಲ ಕಳಪೆ ಆಗೋಗಿದೆ. ಮಿಷಿನ್ಗಳಲ್ಲಿ ನೆಕ್ಸ್ಟ್ ಮುಂದೆ ಒಳ್ಳೆಯ ಹಾಲಲ್ಲ, ಮಿಷಿನ್ಗಳು ಕೆಲಸ ಮಾಡೋಕ್ಕಾಗಲ್ಲ, ಯೋಗ್ಯವಲ್ಲ. ಡೈರಿನೇ ನೀವು ಉಳಿಸ್ತೀರಾ ಅನ್ನೋದು ಡೌಟ್ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ನೀವೇನು ಅವತ್ತು ಸೋಲಾರ್ ಇಲ್ಲ, ಸೋಲಾರ್ ಇರ್ಬೋದು, ಇವತ್ತು ಮೆಗಾ ಡೈರಿ ಇರ್ಬೋದು, ಇವೆಲ್ಲ ಏನು ಅಂದರೆ ನೀವು ದುಡ್ಡು ಮಾಡ್ಕೊಳ್ಳಿಕ್ಕೆ ಮಾಡುವಂಥ ವ್ಯವಸ್ಥೆ. ವ್ಯವಸ್ಥಿತವಾಗಿ ಹಣ ಸಂಪಾದನೆ ಮಾಡಬೇಕು, ರಾಜಕೀಯ ಮಾಡಬೇಕು. ಮುಂದಿನ ವರ್ಷ 5,000 ಕೊಟ್ಟರೆ ನಾನು 10,000 ಕೊಡ್ತೀನಿ, ಗೆಲ್ತೀನಿ ಅನ್ನೋ ಮನೋಭಾವನೆ ಇಟ್ಕೊಂಡಿರುವಂಥ ಮನಸ್ಥಿತಿ ಇರುವಂಥ ರಾಜಕಾರಣಿಗಳು ಈ ತಾಲೂಕಿನಲ್ಲಿದ್ದಾರೆ ಹೊರತು ಯಾವುದಾದ್ರು ಜನಸೇವೆ ಮಾಡುವಂಥ ರಾಜಕಾರಣಿ ಜನಸೇವೆ ಮಾಡ್ತಾ ಇದ್ದೀನಿ ಅಂತ ತಾಲೂಕಿನಲ್ಲಿ ಬರಲಿ, ನಿಂತ್ಕೊಳ್ಳಿ. ಇವತ್ತು ಸನ್ಮಾನ್ಯ ಡಿ ಶಿವಕುಮಾರ್ ಅವರು ಇವತ್ತೇನು ಉಚಿತ ಆರೋಗ್ಯ ಶಿಬಿರ ಮಾಡ್ತಾ ಇದ್ದಾರೆ. ಉಚಿತ ಆರೋಗ್ಯ ಶಿಬಿರ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ ಅಲ್ವಾ? ಜನರು ನೊಂದಂತ ಜನಕ್ಕೆ ನಾವು ಕೈ ಹಿಡಿತಾ ಇದೀವಲ್ಲ, ಇದ್ರ ಬಗ್ಗೆ ನೀವು ಸ್ವಾಗತ ಮಾಡಬೇಕೇ ಹೊರತು ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡಬಾರ್ದು. ಅವರು ಹೊರಗಡೆಯವರು ಅಂತಂದ್ರೆ ನಿಮ್ಮ ತಾಯಿಯವರು ಹೊರಗಡೆಯವರೇ, ನಿಮ್ಮ ತಾಯಿ ಹೊಟ್ಟೆಯಲ್ಲೇ ನೀವು ಬಂದಿದ್ದೀರಿ. ಅವ್ರ ತಾಯಿನೂ ಉಲ್ಮಂಗ್ಲ ಹೊಸಕೋಟೆ ಪುರಾನೆ, ಅವ್ರ ತಾಯಿ ಇಲ್ಲೇ ಹುಟ್ಟಿ ಬೆಳೆದಿರುವಂಥವ್ರು, ಅವ್ರು ಬೆಳೆದಂಥ ವ್ಯವಸ್ಥೆ ಇಲ್ಲಿ ಈ ತಾಲೂಕಿನಲ್ಲಿ ಇದೆ. ಸೇವೆ, ಜನಸೇವೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಜನಸೇವೆ ಮಾಡೋದನ್ನು ನೀವು ಮೆಚ್ಕೊಳ್ಳಿ. ಅವ್ರು ಜನಸೇವೆ ಮಾಡಲಿಲ್ಲ, ಅವ್ರು ತಪ್ಪಿದ್ರೆ ನೇರವಾಗಿ ನೀವು ಮಾತಾಡಬೇಕು. ನಿಮ್ಮ ತಪ್ಪುಗಳನ್ನು ನೀವು ತಿದ್ದುಕೊಳ್ಳೋಕ್ಕಾಗದೆ, ನಿಮ್ಮ ತಪ್ಪುಗಳನ್ನು ನೀವು ನುಂಗಿಕೊಳ್ಳೋಕ್ಕಾಗದೆ ಬೇರೆಯವರ ಬಗ್ಗೆ ಮಾತಾಡೋದು ನಿಲ್ಲಿಸಬೇಕು ಅಂತ ನಾನು ಹೇಳ್ತೀನಿ.